ಇದು ಕಷ್ಟ ಅದಲ್ಲ, ಎರಡು ಕಡೆ ಸಿಕ್ಕಾಕಣದಲ್ಲ. ಈ ಕಡೆ ತಲೆ ಈ ಕಡೆ ಅದ, ತಲೆ ಈ ಕಡೆ ಅದ. ಅದು ಎಣ್ಣೆ ಸಿಗುದು, ಎಣ್ಣೆ.
ಹಾ, ತಗೊಬರ್ತೇನೆ.
ಹಾ, ಕೊಬ್ಬರಿ ಎಣ್ಣೆ ಆದ್ರೂ ಅಡ್ಡಿಲ್ಲ.
ಕೊಬ್ಬರಿ ಎಣ್ಣೆ ಅಲ್ಲ, ಕೊಬ್ಬರಿ ಎಣ್ಣೆ ಅಷ್ಟೇ ಅಲ್ಲ?
ಹಾ, ಕೊಬ್ಬರಿ ಎಣ್ಣೆ ಆದ್ರೂ ಅಡ್ಡಿಲ್ಲ.
ಅಲ್ಲ, ಕೊಬ್ಬರಿ ಎಣ್ಣೆ.
ಸಣ್ಣ ಸಣ್ಣ ಕೊಬ್ಬರಿ ಎಣ್ಣೆ.
ಹ್ಞೂ, ಸುಲಭ ಇಲ್ಲ ನೀ ಹೇಳ್ದಂಗೆ.
ಸುಲಭ ಬಿಚ್ಚಬೇಕಾಗ್ಬಹುದು.
ತಮ್ಮ ಹೇಳು. ಆಯ್ತಾಯ್ತು, ನಾನು ಫೋನ್ ಮಾಡ್ತೇನೆ ನಿಂಗಿರು, ಒಂದು 2 ನಿಮಿಷ.
ಹಾ, ಬಂತು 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 ಬಂತು. ಇದು ಕಷ್ಟ ಅದ.
ಅಲ್ಲ, ಇದು ರೆಸ್ಪಾನ್ಸ್ ಮಾಡ್ರಡಿಲ್ಲ, ಅದು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಿ.
ಹಾ, ಎಣ್ಣೆ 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 ಬಿದ್ರೆ ಜಾರ್ತದೆ.
ಹಾಂ,
ಇದೆಲ್ಲ ಓಪನ್ ಆಗತ್ತೆ.
ಹೌದಲ್ಲ, ಸ್ಕಿನ್ ಅಷ್ಟೇ ಅಲ್ಲ, ಅದು
ಸ್ಕಿನ್ ಇದು ಇದು ಇದ್ರದ್ದು ಬೋನ್ ಇದು
ಬೋನ್ ಅದು.
ಬೆನ್ಮೂಳೆ.
ಓ ರಾಮ, ಒಡ್ದೋಗ್ಬಿಟ್ಟದ್ರೆ ಪಾಪ. ಎಂತ ಮಾಡೋದು, ಟೈಟ್ ಆಗುದ.
ಹಾ, ನಂಗೆ ಹಿಂಗೆ ಹೇಳಿಲ್ಲ ಹಂಗೆ ಹೇಳಿಲ್ಲ ಹೇಳ ಗೊತ್ತಾತಿಲ್ಲ.
ಅದು ಯಾವ ಥರ ಜಾಮ್ ಹಾಕೊಂಡದು ಅದು
ಹೆಂಗ್ ವಾಪಸ್ ತಗೊಂಡ
ಕಟ್ಟಾಗದ ಈಗ, ಆಯ್ತದ ಅದು ಈಗ ಇನ್ನಿ ಹೇಳ್ದೆ
ಕಟ್ಟಾಗೋದಿಲ್ವ? ಹಂಗೆಲ್ಲ ಕಟ್ಟಾಗೋದಿಲ್ಲ.
ಕಟ್ಟಾಗುದಿಲ್ಲ ಅದು ನಂಗೆ. ಅದೇ ಏನ್ ಮಾಡ್ಲಿ, ವಾಪಸ್ ರಿಟರ್ನ್ ತಗೊಂಡ
ದಪ್ಪ ಯಾವ
ರಿಟರ್ನ್ ತಗೊಂಡ್ರೆ ಕಷ್ಟ. ಇಲ್ಲಾಂದ್ರೆ ಈ ಇದ್ರ ತೆಗೆದು ನಾನು ಒಂದು ಸ್ವಲ್ಪ ಇದು ಮಾಡಬೇಕು, ಬಾಲ ಕೆಳಗೆ ಹಾಕ್ಲಿ ಇದ್ರ ತಗೊಂಡು.
ಇಲ್ಲ, ತೊಂದರೆ ಇಲ್ಲ. ಹಾ, ಬಂತ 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 ಬಂತ.
ಬಂತಲ್ಲ, ಅದೇ ಅದು ರೆಸ್ಪಾನ್ಸ್ ಮಾಡ್ರೆ ಬರ್ತದೆ.
ಹಾ, ಅದಾಗೆ ಬರ್ಬೇಕದು.
ಅದು ಮ್ಯಾನ್ ಎಳ್ಕಂತದೆ.
ಮತ್ತೆ ಹೇಳಕ್ ಮ್ಯಾನ್ ಅದಕ್ಕೆ ಬಾಲ ತಪ್ಸಕ್ ಬಿಡ್ಲಿ ಅದ್ರದ್ದು ಮ್ಯಾನೆ. ನಿಮ್ಮ ಮ್ಯಾನ್ ಮುಟ್ರೆ ಮಾತ್ರ ಬರ್ತದೆ.
ಅಲ್ಲ, ಅಲ್ಲಿ ನೋಡೋಣ, ಬಾಲ ಇಲ್ಲ.
ಬಾಲ ಏನು ಅಲ್ಲ, ಬಾಲ ಏನು ಕಡಿಮೆ ಲಾಕ್ ಮಾಡ್ಕೊಳ್ಳೋದು ನೋಡೋದು. ಬಾಲ ಕೆಳಗೆ ಫಸ್ಟಿಗೆ. ಹಾಂ ಹಾಂ, ಬಾಲ ತಪ್ಸಕಣ.
ಬಾಲ ಬಂತು.
ಈಗ ಅದಕ್ಕೆ ಆಪ್ಷನ್ ಇಲ್ಲ.
ಮತ್ತೆ ಬೇರೆ ಕೊಟ್ಬಿಡು ಸಾಕು. ನುಂಗ್ಕ ಸತ್ತದೇನು.
ಹ್ಞೂ
ಎಣ್ಣೆ ಬಿಟ್ರೆ ಬರ್ತದ, ಎಣ್ಣೆ ಬಿಟ್ರೆ ಬರ್ತದ
ಹಾಂ,
ಅಣ್ಣ ಬೇಕಾದ್ರೆ ತಗೋಬತ್ನ ಎಣ್ಣೆಯ.
ಪಟಾಪಟ್. ಬೇಡ ಬೇಡ, ಸಾಕು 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 ಸಾಕು, ಇಷ್ಟೇ ಸಾಕು.
ಅದು ಹೊಟ್ಟಿ ಅಂದ್ ಹೋಗ್ತಾ.
ಹೊಟ್ಟಿಗಿಂತ ಮುಕ್ಕ ಹಂಗೆ ಅದ್ ಮೈನಲ್ಲಿ ನೋಡೋದು ಹೆಂಗದ ಹೇಳಿ.
ಹ್ಞೂ
ಅದ ಅಲ್ಲಿ ಬರೀ ಇಲಿನೇ, ಇಲಿ ಇಂಥದೇ ಅಲ್ಲಿ.
ಬಂತು ಬಂತು ಬಂತು.
ಹ್ಮ್.
ಈಗ ಬಂತು.
ಮತ್ತು ಪುಸ್ತಕ ನೋಡು ನೋಡು.
ಬಂತು.
ಬಾರಿಕದೆ. ಏ ನೋಡ್ಬೇಡ.
ಸ್ವಲ್ಪ ಗಾಯ ಆಗಲ್ಲ.
ಹ್ಞೂ ಬಿಟ್ರೆ ಬದುಕಲಿಕ್ಕಿಲ್ಲ ಅಂದು
ಇಲ್ಲ, ಇದು ತೊಂದರೆ ಇಲ್ಲ,
ಬದುಕ್ತದಲ್ಲ.
ತೊಂದರೆ ಇಲ್ಲ. ದೊಡ್ಡ ಗಾಯ ಆಗಲಿಲ್ಲ, ನಾ ದೊಡ್ಡ ಗಾಯ ಆಗೋದು ಅಂತ
ಕೊಚ್ಚುದಿಲ್ಲ ಅದು ನೀ ಆ ನಮ್ನಿ ಬಿಟ್ರೆ.
ಹಾಗೆಲ್ಲ ಬರುದಿಲ್ಲ. ಅಲ್ಲ, ಕಚ್ಚಬಹುದು ಅಷ್ಟೇ, ಇದಕ್ಕೇನು ವಿಷ ಇರುವುದಿಲ್ಲ ಅಲ್ಲ.
ಅಲ್ಲ, ಅದು ಅದು ಎಂತ ಮಾಡೋದು ಬಿಟ್ಟು ಖುಷಿ ಆಯ್ತಾ ಕಾಣ್ತದೆ ನೋಡು.
ವಿಷಯ ಇಲ್ಲ ಅದಕ್ಕೆ. ಹಾಂ
ಅಲ್ಲ, ಈಗ ಹೆಂಗೆ ಬಿಟ್ಟು ಬಿಡುದಾ?
ಹಾಂ, ಬಿಟ್ಟು ಬಿಡು ಇಲ್ಲೇ.
ಬಿಡು ಅಲ್ಲ, ಏನ್ ತೊಂದರೆ ಇಲ್ಲ ಇದು.
ಹೌದಲ್ಲ, ಅಲ್ಲಿ ಹೋಗ್ಕೊಂಡು ಹೋಗ್ಲಿ ಎಲ್ಲರೂ.
ಮೇಲ್ಗಡೆ ಪೊರೆ ಮಾತ್ರ, ಮೇಲ್ಗಡೆ ಪೊರೆ ಮಾತ್ರ ಹೋಗುತ್ತೆ, ಒಳಗಡೆ ಅಂದ್ರೆ ಅಷ್ಟು ಡ್ಯಾಮೇಜ್ ಆಗುತ್ತೆ.
ಹಾಂ, ಅಲ್ಲಿ ಬೊಜ್ಜ ನಿಂದು ಮ್ಯಾನ್
ಅದಕ್ಕಿನ್ನ ಓಡೋಗ್ತದೆ.
ಓಡತ್ತದ ಅಣ್ಣ ಅದು ಹೀಗೆ.
ಹೋಗ್ತದೆ, ಸಮಸ್ಯೆ ಇಲ್ಲ.
ಓಯ್,
ಕಟ್ ಮಾಡೋದು, ಕಟಿಂಗ್ ಅದೇ, ಕಟಿಂಗ್ ಅದೇ.
ಹೋಗ್ತದ ಹೋಗ್ತದ ಬಿಡೋದು ಅದಕ್ಕೀಗ.
ಕಟಿಂಗ್ ಮಾಡುವ, ಕಟಿಂಗ್ ಅದೇ.
ಹೋಯ್ತಲ್ಲ, ಸುಸ್ತಾಗ ಹೋದೇನ. ಭಯಂಕರ ಹಾವೋದು ಅಂತ ಕೇಳು. ಕಟ್ಟಿಂಗ್ ಮಾಡ್ಸೋಕ್ ಇವತ್ತೇ ಬಂದಾರೆ ಅಂದ್ರೆ ಲೆಕ್ಕಕ್ಕೆ ಹೋಯ್ತಲ್ಲ.
ಅದೇ ಅದೇ ಅದಕ್ಕೆ ಮುಕ್ಕು ಇದಾದ ಹೇಳಾಯ್ತು.
ಹ್ಞೂ
ನೀವು ಜಾಸ್ತಿ ಅದೇ ಹೇಳುದೇ ಮಾರ.
ಹಾಂ.
ಇವತ್ತೇ ಕಟ್.